ಎಲ್ರಿಗೂ ನಮಸ್ಕಾರ ನಮಸ್ಕಾರ ಸ್ವಲ್ಪ ಜೋಶ್ ಅನ್ನೋ ಸಿನಿಮಾ ಇವತ್ತು ಟ್ರೇಲರ್ ಲಾಂಚ್ ಆಗ್ತಾ ಇದೆ ಅಹ್ ಧರ್ಮ ಅವರ ಸಿನಿಮಾ ಅಂಡ್ ಅದಿತಿ ಇವರು ವೆರಿ ಬ್ಯೂಟಿಫುಲ್ ಟ್ರೇಲರ್ ಅಲ್ಲಿ ಅಂಡ್ ಸಾಂಗ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರ ಅದಿತಿ ಕೂಡ ನನ್ನ ಹಳೆ ಪರಿಚಯನೇ ಆ ಬ್ಯೂಟಿಫುಲ್ ಟ್ರೇಲರ್ ನರ್ಮ್ ನರ್ಮ ಅವರು ಚಾಕ್ಲೆಟ್ ಬಾಯ್ ರೊಮ್ಯಾಂಟಿಕ್ ಹೀರೋ ಅದು ಇದು ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಮನ್ಮತ ಅಂತ ಕರ್ಸ್ಕೊಂಡಿದ್ದಾರೆ ಅದೆಲ್ಲ ಹೊರತುಪಡಿಸಿ ಟಾಸ್ನಲ್ಲಿ ಕೂಡ ಅಷ್ಟೇ ಆಗಿ ಅದ್ಭುತವಾಗಿ ಆಡೋರು ಅಂಡ್ ಮನೆ ಪೂರ್ತಿ ಅವರು ಜಗದೀಶ್ ಸರ್ ಜೊತೆಗೆ ಎದುರುಗಡೆ ನಿಂತ್ಕೊಂಡೆಲ್ಲ ವಾದ ವಿವಾದ ಜಗಳಗಳು ಅದೆಲ್ಲ ಮಾಡಿದ್ದಾರೆ ಸೊ ಈಗ ಏನೋ ರಾಕ್ ಸ್ಟಾರ್ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೇಲಿ ವೆರಿ ರೊಮ್ಯಾಂಟಿಕ್ ಹೀರೋ ಮಾತ್ರ ಅಲ್ಲ ಅಂಡ್ ಎಸ್ ನೋಡಿದಾಗ ತಲ್ವಾರ್ ಟ್ರೇಲರ್ ಅಲ್ಲಿ ಒಂದು ಎಲ್ಲ ಎಮೋಷನಲ್ ಎಲ್ಲ ಒಂದು ರೋಲರ್ ಕೋಸ್ಟರ್ ಅಂತಾನೆ ಹೇಳ್ಬೋದು ನೋಡಿದಾಗ ಅನಿಸ್ತು ಆಕ್ಷನ್ ಇದೆ ಒಂದು ಸೆಂಟಿಮೆಂಟ್ ಇದೆ ಒಂದು ಲವ್ ಸ್ಟೋರಿ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಕೂಡ ಇದೆ ತಾಯಿ ಸೆಂಟಿಮೆಂಟ್ ಕೂಡ ಇದೆ ಅನ್ಸುತ್ತೆ ಅಂಡ್ ಸೊ ಎಲ್ಲಾ ಇದೆ ತಲ್ವಾರ್ ಸಿನಿಮಾದಲ್ಲಿ ಐ ಕಾಂಟ್ ವೇಟ್ ಟು ವಾಚ್ ಇಟ್ ಫೆಬ್ರವರಿ ಸೆವೆಂತ್ रिलीज़ ಆಗ್ತಾ ಇದೆ ಕಲ್ವರ್ ನಿಜವಾಗ್ಲೂ ನಾನುಂತೂ ಕಾತರದಿಂದ ಕಾಯ್ತಾ ಇದ್ದೀನಿ ಈ ಧರ್ಮ ಟು ವಾಚ್ this ಮೂವಿ ಅಂಡ್ ಮುಮ್ತಾಜ್ ಮೊರಲಿ ಅವರ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ ಟ್ರೈಲರ್ ಅಲ್ಲಿ ಗೊತ್ತಾಗ್ತಾ ಇದೆ ಅಂಡ್ ಸುರೇಶ್ ಸರ್ ಥ್ಯಾಂಕ್ ಯು ಫಾರ್ ಪ್ರೊಡ್ಯೂಸಿಂಗ್ this amazing ಮೂವಿ uh, <laughs> ಇಡೀ ತಂಡಕ್ಕೆ ಇಡೀ ತಲ್ವಾರ್ ತಂಡಕ್ಕೆ ತುಂಬಾ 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 ಒಳ್ಳೇದಾಗಲಿ ಎಸ್ಪೆಷಲಿ ನನ್ನ ವೆರಿ ಗುಡ್ ಫ್ರೆಂಡ್ ಧರ್ಮ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂಡ್ ಐ ಆಲ್ವೇಸ್ ವಿಶ್ ಯು ದ ಬೆಸ್ಟ್ ಯುವರ್ ಆಕ್ಚುಲಿ ಬಿಕಾಸ್ ಮನೇಲಿ ನನ್ನ ಒನ್ ಆಫ್ ದ ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಅಂದ್ರೆ ತಪ್ಪಾಗಲ್ಲ ಅಂಡ್ ಅವನ್ನ ಆಕ್ಚುಲಿ ಒಂದ್ಸಲ ನಾನು ನಾಮಿನೇಟೇ ಮಾಡಿಲ್ಲ ಅವನ್ನ ಅಲ್ವಾ

ಮಾಡಿ ನಿಮ್ಮ ಸೋಶಿಯಲ್ ನಿಮ್ಮ ನಿಮ್ಮ ಸೋಶಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ ಅಂಡ್ ವೆರಿ ಬೆಸ್ಟ್ ಟೀಮ್ ಕೀರ್ತಿರಾಜ್ ಸರ್ ವೆರಿ ಹ್ಯಾಪಿ ಟು ಯು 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 ಸರ್ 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 ಫೈನಲಿ ಟು ಟು ಮೀಟ್ ನೈಸ್ ಹ್ಯೂಜ್ ಫ್ಯಾನ್ ಆಫ್ ನಾನು ಹೇಳ್ತಾ ಇದ್ದೆ ನಿಮಗೆ ನಾನು ಇತ್ತೀಚೆಗಿನ ಮೂವೀಸ್ಗಿಂತ ನನಗೆ ಹಳೆ ಸಿನಿಮಾಗಳು ತುಂಬಾ ಇಷ್ಟ ಆಗೋದು ನಿಮ್ಮ ಸಿನಿಮಾಸ್ ಅಂತೂ ಎಲ್ಲಾನು ಆಲ್ಮೋಸ್ಟ್ ನೋಡಿದ್ದೀನಿ ಸರ್ ಸೊ ನೈಸ್ ಟು ಹ್ಯಾವ್ ಯು ಆಲ್ ದಿ ಬೆಸ್ಟ್ ಅಲ್ವಾ ಟೀಮ್ Yes. Thank, thank you thank that. you so much thank you thank you so much